ನ್ಯಾಯ ಕೊಡಿಸೋದಕ್ಕೆ ಹೋದವನ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಘಟನೆ ಮಂಡ್ಯದ ಚಿಕ್ಕಮರಿಗೌಡನ ದೊಡ್ಡಿಯಲ್ಲಿ ನಡೆದಿದೆ. ಜೀತದ ದೌರ್ಜನ್ಯದ ವಿರುದ್ಧ ಧ್ವನಿ ಎತ್ತಿದ್ದಕ್ಕೆ ಆತನ ಮೇಲೆ ಹಲ್ಲೆ ಮಾಡಿದ್ದಾರೆ. ದಲಿತ ಕುಟುಂಬಕ್ಕೆ ನ್ಯಾಯ ಕೊಡಿಸೋದಕ್ಕೆ ಹೋದಂತ ವ್ಯಕ್ತಿಯ ಮೇಲೆ ಹಲ್ಲೆ ನಡೆಸಲಾಗಿದೆ. ಮಂಡ್ಯದ ಚಿಕ್ಕಮರಿಗೌಡನ ದೊಡ್ಡಿಯಲ್ಲಿ ಘಟನೆ. ದಲಿತ ಸಂಘಟನೆಯ ಮುಖಂಡನ ಮೇಲೆ ಮಹಿಳೆಯರು ಹಲ್ಲೆ ಮಾಡಿದ್ದಾರೆ ಅನ್ನುವಂಥದ್ದು. ಮದ್ದೂರಿನ ಚಿಕ್ಕಮರಿಗೌಡನ ದೊಡ್ಡಿ ಕಾಲೋನಿಯಲ್ಲಿ ಈ ಘಟನೆ. ಇಷ್ಟೆಲ್ಲ ರಂಪಾಟ ಯಾಕಾಯ್ತು, ಇಷ್ಟೆಲ್ಲ ರಂಪಾಟಕ್ಕೆ ನೀನೇ ಕಾರಣ ಅಂತ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಿನ್ನೆ News18 ಕನ್ನಡದಲ್ಲಿ ಈ ಒಂದು ಸುದ್ದಿ ಹೋಗಿತ್ತು. News18 ಕನ್ನಡದಲ್ಲಿ ಜೀತ ದೌರ್ಜನ್ಯದ ವರದಿ ಮಾಡಿದ್ವಿ. ಆ ವರದಿಯ ಬಳಿಕ ಗ್ರಾಮದಲ್ಲಿ ಅಧಿಕಾರಿಗಳು ಹೋಗಿ ಪರಿಶೀಲನೆ ನಡೆಸಿದ್ರು. ಪರಿಶೀಲನೆಯ ಸಂದರ್ಭದಲ್ಲಿ ದಲಿತ ಪರ ಸಂಘಟನೆಯ ಮುತ್ತೇಶ್ ಅನ್ನುವ ವ್ಯಕ್ತಿಯ ಮೇಲೆ ಮಹಿಳೆಯರು ಹಲ್ಲೆ ಮಾಡಿದ್ದಾರೆ. ಸ್ವಜಾತಿಯವರನ್ನೇ ಎತ್ತಿ ಕಟ್ಟಿ ಹಲ್ಲೆ ನಡೆಸಿದ್ದಾರೆ ಅಂತ ಈಗ ಆರೋಪ ಎದುರಾಗಿದೆ. km Doddi police ಠಾಣೆಯಲ್ಲಿ ದೂರು ಸಲ್ಲಿಕೆ ಆಗಿದೆ. ಹಲ್ಲೆ ನಡೆಸಿದ ಇಬ್ಬರ ವಿರುದ್ಧ ಪ್ರಕರಣ ದಾಖಲಾಗಿದೆ. ದಲಿತ ಪರ ಸಂಘಟನೆಯ ಮುತ್ತೇಶ್ ಅನ್ನುವಂತಹ ವ್ಯಕ್ತಿ, ಆ ವ್ಯಕ್ತಿಯ ಮೇಲೆ ಮಹಿಳೆಯರು ಹಲ್ಲೆ ನಡೆಸಿದ್ದಾರೆ. ಇಷ್ಟೆಲ್ಲಾ ಘಟನೆಗೆ ನೀವೇ ಕಾರಣ ಅಂತ ಅಲ್ಲಿ ಜೀತದ ವಿರುದ್ಧ ಒಂದು ಏನು ದಲಿತ ಕುಟುಂಬಕ್ಕೆ ನ್ಯಾಯ ಕೊಡಿಸೋದಕ್ಕೆ ಜೀತ ದೌರ್ಜನ್ಯದ ವಿರುದ್ಧ ಧ್ವನಿ ಎತ್ತಿದ್ದಕ್ಕೆ ಈ ವ್ಯಕ್ತಿಯ ಮೇಲೆಯೇ ಹಲ್ಲೆ ಮಾಡಲಾಗಿದೆ. ನ್ಯಾಯ ಕೊಡಿಸೋದಕ್ಕೆ ಹೋದಂತ ವ್ಯಕ್ತಿ ಈತನಿಗೆ ಮಂಡ್ಯದ ಚಿಕ್ಕಮರಿಗೌಡನ ದೊಡ್ಡಿಯಲ್ಲಿ ಮಹಿಳೆಯರು ಗೂಸ ಕೊಟ್ಟಿದ್ದಾರೆ. ಅಂಥದ್ದೊಂದು ಘಟನೆ ನಡೆದಿದೆ. ದಲಿತ ಸಂಘಟನೆಯ ಮುಖಂಡ ಆತನ ಮೇಲೆ ಹಲ್ಲೆ ನಡೆದಿದೆ. ಇಷ್ಟೆಲ್ಲ ರಂಪಟ ಆಗೋದಕ್ಕೆ ನೀನೇ ಕಾರಣ ಅಂತ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಿನ್ನೆ News18 ಕನ್ನಡದಲ್ಲಿ ಈ ಜೀತ ದೌರ್ಜನ್ಯದ ವರದಿ ಪ್ರಸಾರ ಆಗಿತ್ತು. ವರದಿ ಬಳಿಕ ಗ್ರಾಮದಲ್ಲಿ ಅಧಿಕಾರಿಗಳು ಬಂದು ಪರಿಶೀಲನೆ ನಡೆಸಿದ್ರು. ಈಗ ಆ ವ್ಯಕ್ತಿ ಗ್ರಾಮಕ್ಕೆ ಬಂದ ತಕ್ಷಣ ಮುತ್ತೇಶ್ ಅನ್ನುವಂತಹ ದಲಿತ ಪರ ಸಂಘಟನೆಯ ವ್ಯಕ್ತಿ ಆತನ ಮೇಲೆ ಮಹಿಳೆಯರು ಹಲ್ಲೆ ಮಾಡಿದ್ದಾರೆ. ಇದಕ್ಕೆಲ್ಲ ನೀನೇ ಕಾರಣ ಅಂತ.
ದಲಿತ ಸಂಘರ್ಷ ಸಮಿತಿ ಮುಖಂಡರಾಗಿರ್ತಕ್ಕಂಥ ಚೌಡೇಶ್ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್, ಚಿಕ್ಕಮರಿಗೌಡನ ದೊಡ್ಡಿನಲ್ಲಿ ಏನ್ ನಡೀತಾ ಇದೆ? ಆ ವ್ಯಕ್ತಿ ಮೇಲೆ ಮಹಿಳೆಯರು ಹಲ್ಲೆ ಮಾಡಿದ್ದಾರೆ.
ಹಲೋ
ಹೇಳಿ, ಏನ್ ನಡೀತಾ ಇದೆ ಚಿಕ್ಕಮರಿಗೌಡನ ದೊಡ್ಡಿನಲ್ಲಿ? ನಿನ್ನೆ ಅಷ್ಟೇ ನಾವು ನ್ಯೂಸ್ ಪ್ರಸಾರ ಮಾಡಿದ್ವಿ, ಅಲ್ಲಿ ಜೀತದ ದೌರ್ಜನ್ಯಕ್ಕೆ ಒಳಗಾಗಿದೆ ಒಂದು ಕುಟುಂಬ ಅಂತ. ಆ ಕುಟುಂಬನ ರಕ್ಷಣೆ ಮಾಡೋದಕ್ಕೆ ಹೋದಂತ ವ್ಯಕ್ತಿ ಮೇಲೆ ಈಗ ಮತ್ತೆ ಹಲ್ಲೆ ನಡೆದಿದೆ. ಏನ್ ಹೇಳಕ್ ಬಯಸ್ತೀರಿ?
ಮೇಡಮ್, ಒಂದೇ ನಿಮಿಷ ಲೈನಲ್ಲಿ ಇರಿ, ಒಂದೇ ಸೆಕೆಂಡ್, ಒಂದು ನಿಮಿಷ.
ಮಂಡ್ಯದ ಚಿಕ್ಕಮರಿಗೌಡನ ದೊಡ್ಡಿನಲ್ಲಿ ಆಗಿರ್ತಕ್ಕಂಥ ಘಟನೆ, ಆ ದಲಿತ ಕುಟುಂಬಕ್ಕೆ ನ್ಯಾಯ ಕೊಡ್ಸೋದಕ್ಕೆ ಹೋಗಿರ್ತಕ್ಕಂಥ ವ್ಯಕ್ತಿ ಮುತ್ತೇಶ್ ಅನ್ನುವಂತಹ ವ್ಯಕ್ತಿ, ದಲಿತ ಸಂಘಟನೆಗಳ ಪರವಾಗಿರ್ತಕ್ಕಂಥ ವ್ಯಕ್ತಿ, ಆತನ ಮೇಲೆ ಇದೀಗ ಮಹಿಳೆಯರು ಹಲ್ಲೆ ನಡೆಸಿದ್ದಾರೆ. ಸೊ ಅಲ್ಲಿ ಗ್ರಾಮದಲ್ಲಿ ಒಂದು ರೀತಿಯ ಸಂಘರ್ಷ ಉಂಟಾಗಿರೋದನ್ನ ಕಾಣ್ತಾ ಇದೀವಿ. ಸಮುದಾಯಗಳ ನಡುವೆ ಉಂಟಾಗಿರ್ತಕ್ಕಂಥ ಸಂಘರ್ಷ ಯಾತಕ್ಕೋಸ್ಕರ ಹೀಗಾಯ್ತು? ಜೀತದ ದೌರ್ಜನ್ಯದ ವಿರುದ್ಧ ಧ್ವನಿ ಎತ್ತಿದಂತಹ ವ್ಯಕ್ತಿ ಈತ, ಇದೆಲ್ಲದಕ್ಕೂ ನೀನೇ ಕಾರಣ ಅಂತ ಆತನ ಮೇಲೆ ಹಲ್ಲೆ ನಡೆದಿದೆ. ಏನ್ ಹೇಳಕ್ ಬಯಸ್ತೀರಿ ಚೌಡೇಶ್ ಅವರೇ? ಏನ್ ನಡೀತಾ ಇದೆ ಚಿಕ್ಕ ಮರಿಗೌಡನ ದೊಡ್ಡಿ ಊರಲ್ಲಿ?
ಮೇಡಮ್ ನಮಸ್ತೆ.
ಹೇಳಿ.
ಮೇಡಮ್, ಘಟನೆ ನಡೆದಿದ್ದು 9ನೇ ತಾರೀಕಲ್ಲಿ ಮಹಾದೇವಯ್ಯ ಅನ್ನೋರ್ ಮುಖಾಂತರ ನಮ್ ಗಮನಕ್ಕೆ ಬಂದಿದೆ ಇದು ಘಟನೆ.
ಹ್ಮ್
ಮಹಾದೇವ ಅವರು ಅವರ ಸಂಬಂಧಿಕರ ಮನೆಯ ಪಠಸಾಲೆಯಲ್ಲಿ ಮಲಗ್ತಾ ಇರ್ತಾರೆ ಅವ್ರ ಕುಟುಂಬದವರೆಲ್ಲ.
ಹ್ಮ್
ಇದು ಈ ಗಮನ ಈ ವಿಷಯನ ಮಹಾದೇವರು ಕೇಳಾಗಿ ಮಹಾದೇವರು ಅವ್ರಿಗೆ ಏನೇನು ಸಮಸ್ಯೆ ಆಗಿದೆ ಕಂಪ್ಲೀಟ್ ಆಗಿ ಅವರು ಸಮಸ್ಯೆನ ತಿಳಿಸ್ತಾರೆ ನಮ್ಗೆ.
ಹ್ಮ್
ನಮಗ್ ತಿಳಿಸಾದ್ಮೇಲೆ ಪ್ರಜಾಭಾರತ ಅನ್ನೋ ಒಂದು ಮಾಧ್ಯಮದವರ ಗಮನಕ್ಕೆ ತಂದಾಗ ಅಲ್ಲಿ ಏನಿದೆ ಸಂಪೂರ್ಣವಾಗಿ ಮಾಹಿತಿಯನ್ನ ಪ್ರಜಾಭಾರತ ವರದಿ ಮಾಡುತ್ತೆ.
ಹ್ಮ್ ಓಕೆ.
ಪ್ರಜಾಭಾರತ ವರದಿ ಮಾಡಾದ ನಂತರ ಈ ಸಮಸ್ಯೆಗಳು ಇನ್ನೂ ಜಾಸ್ತಿ ಇದಾವೆ ಅಂತ ಹೇಳಿ ಕೂಲಂಕುಷವಾಗಿ ಆ ತಾಲೂಕು ಲೆವೆಲ್ ಅಲ್ಲಿ ಸುದ್ದಿ ಹಬ್ಬುತ್ತೆ.
ಹ್ಮ್ ಹ್ಮ್ ಏನ್ ಸಮಸ್ಯೆ ಆಗಿದೆ ಏನ್ ಆಕ್ಚುಲಿ ಅಲ್ಲಿ?
ಸಮಸ್ಯೆ ಮೇಡಮ್, ಅಲ್ಲಿರೋರ್ಗೆ ಮನೆಗಳಿಗೆ ಯಾರು ಕೂಡ ಹಕ್ಕುಪತ್ರಗಳು ಸಿಕ್ಕಿಲ್ಲ.
ಓಕೆ.
ಮೂಲ ಸೌಕರ್ಯಗಳು ಕರೆಂಟ್ ಆಗ್ಲಿ ನೀರ್ ಸೌಕರ್ಯಗಳಾಗಿ ಯಾರಿಗೂ ಸಿಕ್ಕಿಲ್ಲ.
ಮತ್ತೆ ಜೀತ ದೌರ್ಜನ್ಯದ ವಿರುದ್ಧ ಈ ಮುತ್ತೇಶ್ ಅವರು ಯಾಕೆ ಧ್ವನಿ ಎತ್ತಿದ್ರು?
ಅದು ಸರ್ಕಾರ ಯಾರು ಹೇಳಿ ಮೇಡಮ್?
ಜೀತ ದೌರ್ಜನ್ಯದ ವಿರುದ್ಧ.
ಹಾ, ಮುತ್ತಯ್ಯ ಅವ್ರ ಹೆಸರು.
ಹ್ಮ್
ಮುತ್ತಯ್ಯ ಅವರು ಜೀತ ವಿಮುಕ್ತಿಯಾಗಿ ಹೋರಾಟ ಮಾಡ್ತಾ ಇರುವಂತವ್ರು. ಪ್ರಜಾಭಾರತ ವರದಿ ಆಧರಿಸಿ ಆ ಘಟನೆ ನಡೆದ ಸ್ಥಳಕ್ಕೆ ಮಹಾದೇವರನ್ನ ಕರ್ಕೊಂಡು ಹೋಗ್ತಾರೆ ಪರಿಶೀಲನೆ ಮಾಡೋಕೆ.
ಹ್ಮ್
ಆ ಸಂದರ್ಭದಲ್ಲಿ ಅವ್ರ ಮೇಲೂ ಕೂಡ ಹಲ್ಲೆ ಆಗುತ್ತೆ madam.
ಹ್ಮ್ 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 Okay, thank you Chowdesh ಅವರೇ ನ್ಯೂಸ್ 18ಗೆ ಮಾತನಾಡಿದಕ್ಕೆ. ಒಟ್ಟಾರೆ ಮಂಡ್ಯದ ಚಿಕ್ಕಮರಿಗೌಡನ ದೊಡ್ಡಿಯಲ್ಲಿ ಆಗಿರ್ತಕ್ಕಂಥದ್ದು ಒಂದಷ್ಟು ಅಲ್ಲಿ ಜೀತದ ದೌರ್ಜನ್ಯದ ವಿರುದ್ಧ ಧ್ವನಿ ಎತ್ತೋದಕ್ಕೆ ಹೋಗಿದ್ದಂತಹ ವ್ಯಕ್ತಿ, ಆತನ ಮೇಲೆ ಅಲ್ಲಿನ ಗ್ರಾಮಸ್ಥರು ಮಹಿಳೆಯರು ಹಲ್ಲೆ ನಡೆಸಿದ್ದಾರೆ.
ಮೊಬೈಲ್.